ಮಾತು ಮಾತಾಡಿದ್ರ ವೈರಿ ಬಾ ವೈರಿ ಎದ್ಯಾಗ ಡೈರೆಕ್ಟ್ ಬಾಣ ಬಿಟ್ಟಾಗಿರ್ಬೇಕು ರೀ ಏನ್ರೋ ಬರೋಬರಿ ಎರಡು ತಾಸ ಟೇಜ್ ಟೇಜು ತಗೊಂಡ್ರಿ ಈ ಚಾರ್ನೆ ಕೊಟ್ಟು ಹಚ್ಚದ ಬಾರ್ನೆ ಕೊಟ್ಟ ಬಿಡಸದಾಗ್ಲಾಕ ಬ್ಯಾಸ್ರಾಗಬೇಡ್ರಿ ಮಂದಿಗೆ ಎಷ್ಟು ಕೇಳಿರಿ ಎಷ್ಟು ಗಾಯ ಆಗ್ಯದಲ್ಲ ಅಟ್ಟ ಮಲಾಮ್ ಹಚ್ಚುದ ಕಲಿ ಹೌದ್ರಿ ಹೆಚ್ಚಿನ ಗುಡ್ಡ ಹೋಗಬೇಡ ಸುತ್ತಾಕ್ಲಾಕ್ ಹೋಗ್ಬೇಡ ಹೋಂಗೋಲಿ

ಯಾರಿಗತ್ತಿದ್ರು ನೋಡಿರಿ ಹಿಜರಿ ಆತ ಇಲ್ಲಿ ಗೊತ್ತಾಯ್ತು ನೋಡಿರಿ ಓ ಬಂಗಾರ ಗಿಂಡಿ ಅಂದ್ರೆ ಒಂದು ಬಿಡಿರಿ ಬಂಗಾರ ಗಿಂಡಿ ಅಂದ್ರ ಲ್ಯಾ ತಮ್ಮ ಹಂಗೆ ಅಲ್ಲೋಗಸು ಹಂಗೆ ರೀ ಅದಕ್ಕೆ ಹೇಳ್ತಾರೆ ಹಂಗೆ ಹನ್ನೆರಡು ವರ್ಷ ತಪಾ ಮಾಡಿದವಂಗ ಹಿಂದಿನ ಮುಂದಿನ ಎಲ್ಲ ತಿಳಿಬೇಕಾಗಿತ್ತು ತಮ್ಮ ಈಗ ರೈತ್ರು ಒಂದು ದಗದ ಮಾಡ್ತಾರಪ್ಪ ಏನು ಮಾಡ್ತಾರು ಹೊಲದ ಸುತ್ತಮುತ್ತಲೆಲ್ಲ ಬೇಲಿ ಹಚ್ತಾರೆ ಏ ಬೇಲಿ ಹಚ್ತಾರಲ್ಯ ಎದಕ್ಕೆ ಯಾಕೆ ಎದಕ್ಕೆ ಮಂದಿ ದನಗಳು ಬಂದು ನಮ್ಮ ಹೊಲ ಮೇಯ್ಬಾರ್ದೆ

ಖಾದವರ ಎಲ್ಲ ಮಾತು ಬರಲ್ಲ ತರ ಶ್ರೀ ಸಿಲ್ಕ್ ಖಾದವರ ಎಲ್ಲ ಯಬಸಕೊಂಡ ಯಾರು ತರವರ ಯಬಸಬೇಕagitala ಈ ಹೆಂಗಸರನ ಜಗ ಯಬಸತದ ನೀ ಹೋಗಿ ಮೊದಲ ಅವನು ಯಬಸಕೊಂಡ ಬ್ರ ಹೋಗ ಏ ಇವರನೇ ಮೊದಲ ಇವರ ಗಂಡ ಹಾಡವರ ಬರೆ ಹೆಂಗಸರನ ಯಬಸಾರ ಇವರ ಗಂಡ ಗಂಡಸರ ಯಬಸಾಯಿನ ಇವರ ತಮಾ ನಿನಗೊಂದು ಮಾತು ಹೇಳ್ತಿನಿ ಕೇಳು ಹೆಂಗಾ ಒಂದು ಮಾತು ಹೇಳೇನ ನಾನು ನನಗೆ ಏನತ್ತಾ ಬೆಂಕಿ ಅಂದ್ರೆ ಒಂದು ಗಂಡ ಇದ್ದಂಗತ್ತಪ್ಪ బ్యాంకి అంద్రు గండీ గం ఐతి కరే నీకి ఆర్లేక పుట్ట ఆగజీ బూజి ఉంద్ర హాగ ఆర్త క్ష్మణ మెంకీ అగ్ని దేవ దొడ్డవంత్ ಅಗ್ನಿ ದೇವ ಇದ್ರ ಮ್ಯಾಲ ಒಂದು ಮಾತು ಹೇಳ್ತಾರ ಪುರೋಹಿತರ ಹೋಗಿ ಕೇಳು ಈಗ ಅಗ್ನಿ ಕೊಂಡು ಹುಡಿರ್ತಾರ ಮನೆಯೊಳಗ ಅಗ್ನಿ ಅಗ್ನಿ ಹುಡಿರ್ತಾರೀ ಒಂದು ತುಪ್ಪ ಸುರು ಬೇಕಾದ್ರು ಅಗ್ನಿ ಸ್ವಾಹ ಅಗ್ನಿ ಸ್ವಾಹ ಅಗ್ನಿ ಕಂಡಕ್ಟರ್ ಏನ ಗುರು ಬಾಳ ದೊಡ್ಡವೇ ಅಗ್ನಿ ಬಹಳ ದೊಡ್ಡವಂತ ಹೇಳದೇ ಅಗ್ನಿ ಏ ಲಕ್ಷ್ಮಣ ಅಗ್ನಿ ಇರ್ತೈತಿ

ஏ ர tamam. <seinidad> ಜ್ಞಾನಿ ರಾಮ ಎದ್ದೋ ಆಗಿನ ಗಳಾದ್ರೂ ಹಿಂದಿನ ಮುಂದಿನ ತಿಳಿದಿಲ್ಲ ಆಗಿನ ಏ ಒಂದ ನೊಂದ ಟೈಮದೊಳಗ ರಾಮ ಹಾದ ನಡೆದೋ ಏ ರಾಮ ಹಾದ ನಡೆದಿಯದಪ್ಪ ಒಂದ ಹಾದ ಹಾದೆ ಹಾದಿಯ ತಂಡಸ ಕುತ್ತಿದ್ದಾವಾಗ

ರಾಮನ ಕಿವಿಯಾಗ ರಾಮ ಹಿಂದೆ ಮುಂದೆ ವಿಚಾರ ಮಾಡಲಿಲ್ಲ ಆಗಿನ ತಮ್ಮ ಅವನ ಮಾತ ಕೇಳಿ ಹೆಣ್ತಿನ ಏ ಅಗಸನ ಮಾತ ಕೇಳಿ ತಮ್ಮ ಮಾಡ್ಕೊಂಡು ಹೆಣ್ತಿನ ಬಿತ್ತ ಕೋಟ வ தோஹெட்டன சீதாதேவீத ரமாயணி ஒளகபர்தாரே ஏக்க வர்சராங்க ீதா சீத தரத ரோஹி அம்மா அந்த ஓதே நோடு ரோழ ஏ சீதா சேத்திரமே நக படத ஏழ வர்சோசி சீதா அம ஏ ಕೂಸಯ್ದಳ ಜನಕನ ಮನೆಯ ಭೂಮಿ ತೂಕದ ಬಾಣ ನಿನ್ನ ಪರಶುರಾಮ ಹೊತ್ತದ ಹೇ ಬಾಣ ಹೊತ್ತ ತಿರಗ ಆಗಿನ ಕ್ಷಣದಾಗ ಒಂದದ ಆತೋ ತಮ್ಮ ಆಗಿನ ಗಲದಾಗ தி ஆடத்த ஜனியாக ஏ வந்தன மனிள எட்டியதாக திர் ஆடத்தோழ வசுத கோச சீத்தா எத்தல மனியாக ಬರೆಸಿದ ತಾಯಿ ಸೀತ ಬಾಣ ಮಾತ್ರ ಎತ್ತಿಗೋ ಕುದುರೆ ಮಾಡಿ ಆಡ್ತಿದಳಪ್ಪ ಹೊರಗ ಆಂಗ್ಳಾಗ ಆಗ ಪರಶುರಾಮ ಹೇಳ್ತಾನಪ್ಪ ಜನಕ ರಾಜ ಜನಕ ಸಾಧಾರಣ ಅವತಾರ ಅಲ್ಲೋ ನಿನ್ನ ಮನೆಯಾಗ ಕೇಳೋ ನಿನ್ನ ಮನೆಯಾಗ ಸೀತಾ ಈ ಬಾಣ ನೆಗಿವಾಳ ಏ ಯ ಬಾಣ ಇದನ್ನ ಬಾಣ ಮಾತ್ರ ಪಣ ಕೈಯ ಅಂದ ಏನತ್ರೀ ನಾನೇ ನಾನೇ ನಮ್ಮ ಹೆಣ್ಮಕ್ಳವರೊಳಗೆ ಯಾರಿಗೆ ಬಂದಿಲ್ಲ ಏ ಯಾರಿಗೆ ಬಂದ ನಿಮ್ಮ ಒಳಗ ನೋಡ ಹತ್ತಿ ರಾವಣ ನರಕ ಪ್ರಾಪ್ತಿ ಆಗ್ಯದ ಆರು ಕೋಟಿ ಹೋಗಿ ಆರು ಕೋಟಿ ಆಗ್ಯದ ಇವರು ರಾವಣಗ ನಿನ್ನ ರಾವಣಗ ನಾನೇ ಬಂದ ಹೋಗ್ಯದ ನಾನೇ ಬಂದ ಹೋಗ್ಯದ ನಾಂದನು ನರಕ ಪ್ರಾಪ್ತಿ ಆಗೈತಿ ತಮ್ಮ ಇದು ಲಂಕಾ ಮೊದಲ அல்லந்த ராயணி ஓத பக்கூர் நமது ரமாயணி ஒழாயணி பாழதம் ஜெயன ராயண துளசி ராயண ரமாயணி வால்மீகி ரமாயணி ராயணி ஆனந்த ரமாயணி ரணி பாழ ரணி ராயணாமணி ஒளக நீ யாவது விஷய சிக்க ಹೌದು ಹುಲಿ ಕಾಲು ಬಿಳ್ತನಾ ಏನು ಮಾಡಂಗಿಲ್ಲ ತನವ್ ಇರ್ಲಿ ಅವನು ಬೇಕು ಅವನ ಕಡೆ ಲಕ್ಷ್ ಕೊಡಬೇಡಿ ತಮ ಈಗ ಹಾ ಏನಾಗ್ತಿ ಹೋಗೋ ಒಳಗ ಸರಾಯಿ ಬಾಟಲಿ ಹೊಕ್ಕಳೋ ಅವತಾರ ಬಾರಿನ ಐತಿ ಹಾ ಅದು ಏನು ಮಾಡ್ತಿತ್ತ ಈ ಕಾಕನ ಮೇಗಿನ ದೃಷ್ಟಾಂತ ನೆನಪಾಗಿದಾ ಹಂಗಾ ಈ ಬರೆ ದೋಸ್ತ್ರ ಇದ್ರುತ್ತಿಪ್ಪ ಹಾ ಏನಾಗ್ತಿ ಈ ಬರೆ మోస్త్ హాగ కాకన గత్ డ్రి వాస్తాక అప్ప బా దొడ్ అప్పావ్ దొడ్డవో కచారంపని అప్ప దొడ్డవర హెడ్ వర్ష తప్పి సాధు ಸಾಧು ಸಾಂದ್ರ ಅಂದ್ರ ಏನ ದು ಅಂದ್ರ ಏನ ಏನ್ರಿ ಸಾಧು ಅಂದ್ರ ಇದ್ರ ಅರ್ಥ ಏನ ಏನ್ರಿ ಸಾ ಅಂದ್ರ ಆರ ಗುಣ ಆರ ಗುಣ ದು ಅಂದ್ರ ಎಲ್ಲ ತೊಳಿ ಎಲ್ಲ ತೊಳಿ ಹೆಂಗ ಹೆಂಗ್ರಿ ಕಾಮ ಕ್ರೋಧ ಲೋಭ ಮೋಹ ಮದ ಮಚ್ಚರ ಏನಾಗ್ತದ ಇವ ಆರು ಗುಣಗಳು ತೊಳೆದವ್ ಮಾತ್ರ ಸಾಧು ಆಗ್ತಾನೆಪ್ಪ ಸಾಧು ಆಗ್ತಾನ ಇರ್ಲಿಕ್ಕ ಸಾಧು ಆಗಂಗಿಲ್ಲ ಚಂತಾನ ಸಾಧು ಚಂಜಿ ಮುಂದ ಚೋದು ಇವನಲ್ಲೇ ಅದಕ್ಕೊಂದು ಮಾತು ಅಂದಾರ ಏನಂದಾರ ಏ ಕೋಳಿ ತಾಪ ಹಾಕ್ರಿ ಹುಂದು ಸುಮ್ಮನೆ ಕುಂಡರ್ಬೇಕಲ್ಲ ಹಾಂ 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 ಕೊಡಕ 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 ಅಲ್ಲೇ ಕುಟ್ಟಿ ಸುತ್ತ ಕುತನ ಇಲ್ಲ ಕುತ್ತಾನ ಹೆಂಗೆ ನೋಡು ಮನ್ಯಾಗ ಮುಚ್ಚದಂಗೆ ಮಾದಲ್ ನೆಟ್ಟಾಗ ಮಾತಾಡ್ದೆ ಕರಿ ನಿನಗೆ ಒಂದ ಮಾತು ಹೇಳಿನ ಆ ಮಾತು ಗಾತೈತಿ ಮಾತು ಮುತ್ತೈತಿ ಮಾತು ಮಾಣಿಕ್ಯೈತೆ ಮಾತು ರತ್ನದ ಅದರೇ ಮಾತು ಒರಿ ತಮ್ಮ ಮಾಣಿಕ್ಯ ತಂದ ಮಾತು ಅರಿಯದ ಅದಮ್ಮ ಜಗಳವ ತಂದ ಇದನ್ ಯಾಕಂದಾನೆ ಲಕ್ಷ್ಮಣ ಒಂದ್ ಮಾತು ಹೇಳಿ ಸ್ಟೇಜ್ ಮ್ಯಾಗ ಏನ ಹಾಡಿದವ್ರು ಮನಿ ಹಾಳ ಕೂತ್ ಕೇಳದವ್ರು ಮನಿ ಕೇಳು ಸುಮ್ಮ ಕೂತವ್ರ ಮನಿ ಸುಡಗಾಡ ಹತ್ತು ಲಕ್ಷ ಮಾಡಿ ಬಂದದಿ ಕೊಟ್ಟ ಇದನ್ನ ಹೇಳಕ್ ಕರೆಸರು ಹ್ಯಾಂಗರೇ ಹಾಡಿಕೆ ಮಾಡಿದ ಹಸರಂತ ಹಾಡ್ಕಿ ಮಾಡ್ಕೋತರಿ ಯಾವ ಗುರು ಏನು ದುನಿಯಾ ಹಾಕಿದ್ರು ಎಷ್ಟು ಉಣಬೇಕಾಗ್ಯ ಅಟ್ಟ ಉಣಬೇಕಾಗ್ಯತಿ ಯಾವ್ದು ಬೇಡ ಆಗೈತಿ ದಾಂಡಿಗೆ ಸರ್ಸಬೇಕಾಗ್ಯ ಬಿಡತೀರಿ ಅದೇನತ್ತಲ್ಲ ತಮ್ಮ ಇವ್ ಮಾಡುದಾಗ ಹೆಂಗಲಕ್ಕ ಅಂದ್ರೆ ಹಾದಿ ದಾಂಡಿಗೆ ಒಂದ್ ಹುಡುಗ ಹೇಸಿ ಮಾಡ್ಲಾಕ್ ಕೂತಿಯಪ್ಪ ಹುಡುಗ ಒಂದು ಹೇಸ್ಕಿ ಮಾಡ್ಲಾಕ್ ಕೂತಿತ್ತು ನಾ ಏನಂದೆ ಲಕ್ಷ್ಮಣನ್ ಅಂತೀ ತಮ್ಮ ಹುಡುಗ ಹುಡುಗ ಮಾಡ್ಬೇಕಾದ್ರೆ ಯಂದ ಸೌತಿ ಕಾಯಿ ಹಿಡದಿತ್ತು ಮ್ಯಾಲ ಕೈ ಕಾಯಿ ತಿಳ ಹೇಸ್ಕಿ ಮಾಡ್ತಿತ್ತು ನಾ ಅಂದೆ ತಮ್ಮ ಏನಂದ್ರಿ ಲಕ್ಷ್ಮಣ ಒಂದು ಹಾಕುದ್ರೆ ಮಾಡು ಒಂದು ತಿನ್ನುದ್ರೆ ಮಾಡು ಒಂದ್ ತಿನ್ನುದ್ರೆ ಮಾಡು ನಾವ್ ಹೇಳಂತ ಈ ಮಗ ಏನಬೇಕ್ರಿ ಅವಾಗ ಏನ್ ಮಾಡ್ತಾ ನೀವು ಲಕ್ಷ್ಮಣ ಅದನ್ನೇನು ಹೇಳ್ತೀನಿ ನಾನು ಹಾಕ್ಯಾನ್ದು ಹಚ್ಬಿಡ್ತೀನಿ ಅದನ್ನ ಸಂತಿ ನಾನು ನಾನ್ಯ ಕೇಳ್ತೀವಿ ಅಂದವ ಈ ಲಕ್ಷ್ಮಣದಾಗ ಹಂಗೆ ನಡ್ದದ ಕುಚ್ ಪೇಲಿ ಟೇಜ್ಗೆ ಮಾತಾಡ್ಬೇಕಾದ್ರೆ ನಾಲಿಗೆ ಮ್ಯಾಗ ನಿಗಾ ಇರ್ಲಿ ಆ ಭಾಳ ಶ್ಯಾನಿಯಾರಿ ಅಂತ ಹೇಳಿ ರಾಯಬಾಗ ತಾಲೂಕದಿಂದ ನಿನ್ನ ಭಾಳ ದೂರಿಂದ ರೊಕ್ಕ ಕೊಟ್ಟ ಕರ್ಸ್ಯಾರು ಏ ದೂರಿಂದ ಕರ್ಸ್ಯಾರ ಕೂತವ್ರು ಮನೆ ಕೇಡಾಗ್ತೈತಿ ಹಾಡೋರು ಮನಿ ಹಾಳಾಗ್ತಿತ್ತಂದ್ರ ಮತ್ತ ಇಲ್ಲಿ ಅದಕ್ಕೆ ಬಂದರು ಡೊಗಲಕ್ಕ ಮೂರು ಮಂದಿ ಸುಮ್ಮ ಕುತಾರ ಮನೆ ಸುಡಗ್ಯಾಡ ಅಂದ್ರೆ ಅವ್ರ ಎತ್ತಿನ ಕುಣ್ದೇಡ್ ಬೇಕ ಇವ ಮುಂದ ಅವನು ಮು ನೀವು ಮುಂದೆ ಎದು ಕುಣಿಲತ್ತ ನೀ ಯಾರಿಗ್ ಗೊತ್ತವ ಮಾತು ಮಾತಾಡಿದ್ರ ವೈರಿ ಬಾ ವೈರಿ ಎದ್ಯಾಗ ಡೈರೆಕ್ಟ್ ಬಾಣ ಬಿಟ್ಟಂಗಾಗಿರ್ಬೇಕು ರೀ ಏನ್ರೂ ಬರೋಬರಿ ಎರಡ್ ತಾಸ ಹತ್ತ ಟೇಜ್ ತಗೊಂಡ್ರಿ ಈ ಚಾರ್ನೇ ಕೊಟ್ಟು ಹಚ್ಚದು ಬಾರ್ನೆ ಕೊಟ್ಟು ಬಿಡಸುದಾಗ್ಲಕ್ಕದ ಬ್ಯಾಸ್ರ ಆಗ್ಬೇಡ್ರಿ ಮಂದಿಗೆ ಎಷ್ಟು ಕೇಳಿರಿ ಎಷ್ಟು ಗಾಯ ಆಗ್ಯದಲ್ಲ ಅಟ್ಟ ಮಲಾಮ್ ಹಚ್ಚುದ ಕಲಿ ಹೆಚ್ಚಿನ ಗುಡ್ಡ ಸುತ್ತಾಕ್ಲಕ್ ಹೋಗಬೇಡ ಎಲ್ಲಾ ಬಿಟ್ಟನ್ರಿ ನಮ್ಮ ಜೋಕಮಾರ ಬಾರದಾನು ಓದ್ಯತ್ರಿ ಯಾರ ಯಾರ ಬಾರದ ಯಾರು ನೋಡಿಲ್ಲ ಜೋಕಮ ಏ ಹಪೇಲಿ ನಾವ್ ಜಾಲಿಕಾಯಿ ಮತ್ತ ಅದ ಜಾತಿ ಅವ್ನ ನೀನು ಭೀ ಮತ್ ಒಂದ್ ಬಡದು ತೋರಿಸು ಬೇನಕಾಯಿ